ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ರು. ನನ್ನ ಪೋರ್ಷನ್ಸ್ ಏನಿದೆ ಮತ್ತು ನನ್ನ ಪೃಥ್ವಿ ಪೋರ್ಷನ್ಸು ಮುಗಿದಿದೆ ಆ್ಯಕ್ಚುಲಿ. ಇದು PruthviAmbaar ಪೋರ್ಷನ್ಸು, ಅವರ ಒಂದು ಇಂಟ್ರಡಕ್ಷನ್ನು, ಅವರ ಒಂದು ಜರ್ನಿ ಶೂಟ್ ಆಗ್ತಿರುವಂಥದ್ದು. ಖುಷಿ ಆಗುತ್ತೆ ನಂಗೆ ನೋಡಿದ ತಕ್ಷಣ, ಎಷ್ಟು ಒಳ್ಳೆ ಸೆಟ್ ಹಾಕಿದ್ದಾರೆ. ಸೊ ಕಲರ್ಫುಲ್. ಅವ್ರು ಹೇಳಿದರು ಈ ಥರ ಇರುತ್ತೆ ಅವ್ರ ಪೋರ್ಷನ್ ಅಂತ. ಬಾಯಲ್ಲಿ ಹೇಳೋದು ಬೇರೆ, ಅದನ್ನು ಮಾಡೋದು ಬೇರೆ. ಇವ್ರು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರಲ್ಲ, ಎಷ್ಟು ಚೆನ್ನಾಗಿ. ಅದಕ್ಕೆಲ್ಲ ಸಪೋರ್ಟು ನಮ್ಮ ಮುನೇಗೌಡರು ಸರ್. Because ಅವ್ರು ಫಸ್ಟ್ ಡೇಯಿಂದ ನಾನು ಈ ಕತೆ ಕೇಳಿದಾಗ ತುಂಬ ಖುಷಿ ಆಗೋಯ್ತು. ಆ ಇನ್ನೊಂದು ಕ್ಯಾರೆಕ್ಟರ್ ಯಾವುದು ಕೇಳ್ಕೊಂಡೆ, ಪೃಥ್ವಿ ಅಂದರು, ಅಲ್ಲಿ ಫುಲ್ ಫಿಕ್ಸ್ ಆಗೋಯ್ತು, ಓ ತುಂಬ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ ಇದು ಅಂತ. ಬಟ್ ಅದಕ್ಕೆಲ್ಲ ಅಂದ್ಕೊಂಡಂಗೆ ಮಾಡೋಕ್ಕೆ ಪ್ರೊಡ್ಯೂಸರ್ ಬೇಕಲ್ಲ. ಯಾರು ಪ್ರೊಡ್ಯೂಸರ್ ಅಂದರೆ ಇವರು ಅಂತಂದರು. ನಂಗೆ ಪರಿಚಯ ಇರಲಿಲ್ಲ. ಅವ್ರ ಆಫೀಸಿಗೆ ಕರೆಸಿದ್ರು, ಹೋಗಿ ಮಾತಾಡಿ ಅವರ ಮಾತುಕತೆ, ಅವರ ಒಂದು ಕಾನ್ಫಿಡೆನ್ಸ್ ನೋಡಿ ಖುಷಿ ಆಗೋಯ್ತು ನನಗೆ. ಆಮೇಲೆ ಪ್ಯಾಷನ್ ಖುಷಿ ಆಗೋಯ್ತು ನನಗೆ. ಓ, ಈ ಥರದವ್ರು ಬರಬೇಕು ಇಂಡಸ್ಟ್ರಿಗೆ, ಸೊ ಈ ಥರದವರು ಸಿನಿಮಾಗಳಲ್ಲಿ ನಾವಿರಬೇಕು, ಅವ್ರ ಜೊತೆ ನಾವು ಟ್ರಾವೆಲ್ ಆಗಬೇಕು ಅಂತ ಹೇಳಿ ತುಂಬ ಖುಷಿಪಟ್ಟು ಒಪ್ಕೊಂಡಿದ್ದ ಸಿನಿಮಾ ಇದು BhuvanamGaganam. ಡೆಫಿನೆಟ್ಲಿ ಮೇಯ್ನ್ ಕಾರಣ ಕತೆ, ಆ ಸ್ಕ್ರೀನ್ ಪ್ಲೇ ನನಗೆ ಹೊಸದು. ಅಂದರೆ ಇದಕ್ಕೆ ಮುಂಚೆ ಮಾಡಿದ್ದೆಲ್ಲ ರಾ, ರಸ್ಟಿಕ್ಕಾಗಿ, ಸ್ವಲ್ಪ ರಗಡ್ಡಾಗಿ, ಅಥವಾ ಹಳ್ಳಿದಾಗ್ಬೋದು, ಉತ್ತರ ಕರ್ನಾಟಕ ಆಗ್ಬೋದು, ಈ ಬಾಂಡ್ ರವಿ ಥರದ್ದು ಒಂದು ರಫ್ ಹೀರೋ ಥರ ಆಗ್ಬೋದು, ಏನು ಈ ಥರದ್ದೆಲ್ಲ ಪಾತ್ರಗಳು ಮಾಡಿದ್ದೆ. ಒಂದು ಲವ್ ಸ್ಟೋರಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅಂದರೆ ಒಂದು ಪ್ಯೂರ್ ಲವ್ ಸ್ಟೋರಿ, ಆ ಒಂದು ಲವರ್ ಬಾಯ್ ಅಂತಾರಲ್ಲ, ಆ ಥರದ್ದು ಕಾಣಿಸ್ಕೊಂಡಿರಲಿಲ್ಲ ನಾನು, ಅದು ಕಾಣಿಸ್ಕೋಬೇಕಿತ್ತು. ಗಿರೀಶ್ ಸರ್ ತುಂಬ ಒಳ್ಳೆ ಕತೆ ಮಾಡಿದರು. ಆ ಜರ್ನಿ ನಂಗೆ ಭಾರಿ ಇಷ್ಟ ಆಯಿತು. ಆ ಹುಡುಗನ ಜರ್ನಿ, ಅವನ ಒಂದು ಎಕ್ಸೆಂಟ್ರಿಸಿಟಿ, ಅದಾದಮೇಲೆ ಅವನು ಏನಾಗ್ತಾನೆ, ಆಮೇಲೆ ಇಲ್ಲಿ ಜರ್ನಿ ಹೆಂಗೋಗುತ್ತೆ, ಆಮೇಲೆ ಪೃಥ್ವಿ ಹೆಂಗೆ ಸಿಗ್ತಾರೆ, ಅವರ ಕ್ಯಾರೆಕ್ಟರ್ಸು ರಾಮ್ ಅಂತ, ನನ್ನ ಕ್ಯಾರೆಕ್ಟರ್ಸು ಅಭಿ ಅಂತ, ಒಂಥರ ಏನು ಎಲ್ಲದರಲ್ಲೂ ಒಂದು ಒಂದು ಕನೆಕ್ಷನ್ ಶುರುವಾಯ್ತು ನನಗೆ. ಸೊ ಹಂಗಾಗಿ ಈ ಸಿನಿಮಾ ಒಪ್ಕೊಂಡೆ. ಸಿನಿಮಾ ನಮ್ಮ ಮುನೇಗೌಡರು ಸರ್ ತುಂಬ ಚೆನ್ನಾಗಿ ನಡೆಸ್ಕೊಂಡು ಇಡೀ ಸಿನಿಮಾ ನಮಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದರೆ ಖುಷಿ ಆಯ್ತು ನನಗೆ. ಆ್ಯಂಡ್ ಆಲ್ರೆಡಿ ಸರ್ ನೆಕ್ಸ್ಟ್ ಸಿನಿಮಾಗಳು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು, ಡೈರೆಕ್ಟರ್ಗಳ ಜೊತೆ. ಅದು ಮುಂದೆ ಮುಂದೆ ಅವರೇ ಹೇಳ್ತಾರೆ ಮೋಸ್ಟ್ಲಿ. ಸೊ ಹಂಗೆ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಈ ಥರ ಪ್ಯಾಷನ್ ಇರೋ ಪ್ರೊಡ್ಯೂಸರ್ಗಳು ಆ ಥರ ಸಿನಿಮಾಗಳು ಮಾಡ್ಕೊಂಡು ಹೋಗಬೇಕು ಅಂತ. ಸೊ ಇಲ್ಲಿ ಇಂಡಸ್ಟ್ರಿಲಿ ನಿಂತು ಗೆಲ್ಲಕ್ಕೆ ಬಂದಿರುವಂಥ ಪ್ರೊಡ್ಯೂಸರು ನಮ್ಮ ಮುನೇಗೌಡರು ಸರು, ಅವ್ರಿಗೆ ತುಂಬ ಒಳ್ಳೆಯದಾಗಬೇಕು. ಈ ಸಿನಿಮಾ ಖಂಡಿತ ಅವ್ರಿಗೆ ದೊಡ್ಡ ಹೆಸರು ತಂದು ಕೊಡುತ್ತೆ, because of the content ಮತ್ತು ನರೇಷನ್ ಆಫ್ the story ಮತ್ತು ಆ ವಿಜುವಲ್ ಟ್ರೀಟ್ಮೆಂಟ್ ಇದೆಯಲ್ಲ, ಯಾವ ಇದು ಚಿಕ್ಕ ಸಿನಿಮಾ ಅಂತ ಅನಿಸ್ಬಾರ್ದು ನಿಮಗೆ. ಆ ಥರ ಅಷ್ಟು ದೊಡ್ಡ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಅಷ್ಟೊಳ್ಳೆ ನಮ್ಮ ಕ್ಯಾಮ್ರಾಮನ್ ಉದಯಲೀಲಾ ಅವರು ಎಲ್ಲರನ್ನೂ ಒಳ್ಳೆ ಮುದ್ದು ಮುದ್ದಾಗೆ ತುಂಬ ಒಳ್ಳೆ ಬೆಣ್ಣೆ ಥರ ತೋರಿಸಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಥರ ಕಾಣಿಸ್ಕೊತಿರೋದು ಸ್ಟೈಲಿಶ್ ಆಗಿ, ಲವರ್ ಬಾಯ್ ಆಗಿ, ಆ ಲವ್ ಸ್ಟೋರಿ, ಲವ್ ಸೀನ್ಗಳು ಫಸ್ಟ್ ಟೈಮ್ ನನಗೆ ಈ ಬೆಡ್ರೂಮ್ ಸೀನ್ ಇದೆಲ್ಲ ಹೊಸದು ನನಗೆ. ನಮ್ಮ ಗಿರೀಶ್ ಸರ್ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ, ನಮ್ಗೆ ಸ್ಪೇಸ್ ಕೊಟ್ಟು ನಿಜವಾಗ್ಲೂ. ಸೊ ಅಂದರೆ ನನಗೆಲ್ಲವೂ ಬರೀ ಡೈಲಾಗು, ರಫು, ಫೈಟು ಗೀಟು ಹೊಡ್ಕೊಂಡು ಬಾಯ್ ಇನ್ನೊಬ್ಬ ಕೈ ಪೈ ಎಲ್ಲ ಕಿತ್ಕೊಂಡು ಫೈಟ್ ಮಾಡಿ ಅದೇ ಅಭ್ಯಾಸ. ಇದರಲ್ಲಿ ಆ ಕ್ಲಾಸ್ ಫೀಲ್ ಆಯ್ತು ನನಗೆ, ಒಬ್ಬ ಲವರ್ ಬಾಯ್ ಥರ ಮಾತುಕತೆ, ಅಪ್ಪ ಅಮ್ಮನ ಜೊತೆ ಮಾತಾಡುವಂಥ ಇಂಟ್ರಾಕ್ಷನ್ ಸೀನ್ಗಳು ಎಲ್ಲ ತುಂಬ ಖುಷಿ ಆಯಿತು. ಆ್ಯಂಡ್ ನಂದು ಪೃಥ್ವಿದು ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಫ್ರೆಂಡ್ಶಿಪ್ ಅಂದರೆ ಫ್ರೆಂಡ್ ಅಲ್ಲದಿರೋರು ಪರಿಚಯ ಆದಾಗ ಲೈಫಲ್ಲಿ ಯಾವ ಥರ ಟ್ರಾವೆಲ್ ಆಗ್ತಾರೆ, ಅವ್ರ ಮಧ್ಯೆ ಮಾತುಕತೆ ಹೆಂಗಿರುತ್ತೆ, ಒಂದು ಇನ್ನೋಸೆನ್ಸು ಮತ್ತೊಂದು ಎಲ್ಲವೂ ಹೆಂಗೆ ಟ್ರಾವೆಲ್ ಆಗುತ್ತೆ, ಎಲ್ಲವೂ ಈ ಸಿನಿಮಾಲಿ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ನಮಗೆ ರವಿವರ್ಮ ಮಾಸ್ಟ್ರು ನನಗೊಂದು ಒಂದು ಒಳ್ಳೆ ಫೈಟ್ ಮಾಡಿಸಿದ್ದಾರೆ. ಒಂಚೂರು ಕಾಲೆಲ್ಲ ಒಂಚೂರು ಏಟ್ ಮಾಡಿಕೊಂಡೆ ಮತ್ತೆ ಎಲ್ಲ ಸಲ ಮಾಡ್ದಂಗೆ, because ಆ ಫೈಟ್ ಅಷ್ಟು ಇಂಟೆನ್ಸ್ ಆಗಿತ್ತು. ಆ ಕಾಲೇಜ್ ಫೈಟು ಒಂದು 4 ಡೇಸ್ ಏನೋ ಮಾಡಿದ್ವಿ ನಾವು. ಫಸ್ಟ್ ಟೈಮ್ ನಾನು 4 ಡೇಸ್ ಫೈಟ್ ಮಾಡಿದ್ದು, ಎಲ್ಲ 2 ಡೇಸ್ಗೆ ಮುಗಿಸ್ತಿದ್ದೆ ನಾನು. ಈ ಮಾಸ್ಟ್ರು ರವಿವರ್ಮ ಮಾಸ್ಟ್ರು ಇಲ್ಲ ಹಿಂಗೆ ಬರಬೇಕು, ಹಿಂಗೆ ಆಗಬೇಕು ಅಂತೇಳಿ ಫಸ್ಟ್ ಟೈಮ್ ನಾನು ಅವ್ರ ಹತ್ರ ಕೆಲಸ ಮಾಡಿದ್ದು. ತುಂಬ ಖುಷಿ ಆಯಿತು, ಅವರ ಒಂದು ಟೇಕಿಂಗ್ಸು ಭಾರಿ ಖುಷಿ ಆಯಿತು ನನಗೆ.
ಬಟ್ ಆಮೇಲೆ
ಏನಕ್ಕೆ ಅಂದರೆ ನಾವು ಹೇಳಿದ್ವಿ ಇದೇ ರೀತಿ ಬರಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ 4 ದಿವಸ ಮಾಡಿಸಿದ್ದೀವಿ.
ಇಲ್ಲ, ನನ್ನ ಬಗ್ಗೆ ತುಂಬ ಅಭಿಮಾನ ಮುನೇಗೌಡರು ಸರ್ಗೆ. ಇಂಥವ್ರನ್ನೆಲ್ಲ ಗೆಲ್ಲಿಸ್ಬೇಕು ನಾವು, ಸ್ಟ್ಯಾಂಡ್ ಮಾಡಿಸ್ಬೇಕು ಇಂಡಸ್ಟ್ರೀಲಿ ಅಂತ. ಅದಕ್ಕೆ ತುಂಬ ಖರ್ಚಾಗಿದೆ. ಆ ಫೈಟ್ಗೆ ತುಂಬ ಖರ್ಚು, ಒಂದು ಫೈಟ್ಗೆ ತುಂಬ ಖರ್ಚು ಮಾಡಿದ್ದಾರೆ ಆ್ಯಕ್ಚುಲಿ. ಬಟ್ ಅಷ್ಟಾಗಬೇಕು, Pramod ಹಿಂಗೆ ಕಾಣಿಸ್ಬೇಕು, ಹಿಂಗೆ ತೋರಿಸ್ಬೇಕು ಅಂತ ಹೇಳಿ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಕೂಡ ಅದು. ಆ್ಯಂಡ್ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ನಮ್ಮ ಕುಮ್ಮಿನೇನಿ ವಿಜಯ್ ಅಂತ ಅವರ ಸಾಂಗು 2-3 ಸಾಂಗ್ ಅವ್ರು ಮಾಡಿದ್ದಾರೆ. ತುಂಬ ಒಳ್ಳೆಯ ಮ್ಯೂಸಿಕ್ ಡೈರೆಕ್ಟರ್ ಅವರು. ಈ ಸಿನಿಮಾದಲ್ಲಿ ಸಾಂಗ್ನ ಶೂಟ್ ಮಾಡೋಕ್ಕೆ ಮುಂಚೆ ಕೇಳಿಸಿದ್ರು. ಎಷ್ಟು ಖುಷಿಯಾಗೋಯ್ತು ಅಂದರೆ, ಓ ನನ್ನ ಒಂದು ಸಿನಿಮಾ ಕೆರಿಯರಲ್ಲಿ ಈ ಆಲ್ಬಮ್ಮು ಡೆಫಿನೆಟ್ಲಿ ಹಿಟ್ಟಾಗುತ್ತೆ ಅಂತ. ಅದು ನಿಮ್ಗೆ ಗೊತ್ತಾಗುತ್ತೆ, ಈಗ ಮಾತಾಡಿದ್ರೆ ಉತ್ಪ್ರೇಕ್ಷತನ ಆಗುತ್ತೆ, ಅದು ರಿಲೀಸ್ ಆದಾಗ ಗೊತ್ತಾಗುತ್ತೆ ನಿಮಗೆ ಈ ಸಾಂಗ್ಸ್ ಯಾಕೆ ಇಂಪಾರ್ಟೆಂಟ್ ಅಂತ. ಅಷ್ಟು ಚೆನ್ನಾಗೇ ಪ್ಲ್ಯಾನ್ ಮಾಡಿ, ಇವ್ರಿಗೆ ಸಾಂಗ್ ಬಗ್ಗೆ ತುಂಬ ಆಸಕ್ತಿ ಇದೆ, ಇಂಟ್ರೆಸ್ಟ್ ಇದೆ, ಆ್ಯಂಡ್ ಅದ್ರ ಬಗ್ಗೆ ನಾಲೆಡ್ಜ್ ಚೆನ್ನಾಗಿದೆ. ಹಾಗಾಗಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಸಾಂಗ್ಸು.